ಶಿರಸಿ ನಗರದ ಎಂಎಂ ಕಲಾ ಮತ್ತು ವಿಜ್ಞಾನ ಕಾಲೇಜಿನ ಮೋಟಿನ್ ಸರ ಸ್ಮಾರಕ ಸಭಾಂಗಣದಲ್ಲಿ ಸಂಗೀತ ಪರಂಪರೆಯ ರಾಜ್ಯಮಟ್ಟದ ವಿಚಾರ ಸಂಕಿರ್ಣ ಮತ್ತು ಸಂಗೀತ ಕಲಾ‌ಕುಸುಮ ಕೃತಿ ಬಿಡುಗಡೆ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಹಂಪಿ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಡಿವಿ ಪರಶಿವಮೂರ್ತಿ ಉದ್ಘಾಟಿಸಿ ಮಾತನಾಡಿದರು. ಲಲಿತ ಕಲೆಗಳಲ್ಲಿ ಮನಸ್ಸು ತೊಡಗಿಸಿದರೆ ಕಠಿಣ ಹೃದಯ ಮೃದುವಾಗುತ್ತದೆ. ಮನುಷ್ಯನನ್ನು ಮನುಷ್ಯತ್ವದ ಕಡೆಗೆ ಕಲೆ ಒಯ್ಯುತ್ತದೆ ಎಂದು ಹೇಳಿದರು. ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ ಎಂಬ ಕಾರಣಕ್ಕೆ ಇಂಥ ಲಲಿತ ಕಲೆಗಳ ತರಗತಿ ನಿಂತು ಹೋಗುತ್ತಿವೆ. ಇಂಥ ಲಲಿತ ಕಲೆಗಳ ಕಲಿತರೆ ಕಠಿಣ ಬದುಕಿನ ದಾರಿಯನ್ನು ಸಮಾಧಾನದಿಂದ ಆಲೋಚಿಸುವ ಶಕ್ತಿ ಮೂಡಿಸುತ್ತದೆ ಎಂದರು.
ಚಿತ್ರಕಲೆ ಇರಬಹುದು, ಶಿಲ್ಪಕಲೆ ಇರಬಹುದು, ಸಂಗೀತ ಕಲೆ ಇರಬಹುದು, ಯಕ್ಷಗಾನ ಕಲೆ ಇರಬಹುದು, ಗಮಕ ವಾಚನ ಇರಬಹುದು, ಯಾವುದೂ ಇರಲಿ. ಇನ್ನೂ ಸೂಕ್ಷ್ಮವಾಗಿ ನೋಡಿದರೆ ಪಾಕ, ಅಡಿಗೆ, ಅದು ಒಂದು ಕಲೆ. ಆಧುನಿಕ ಸಮಾಜ ಅತ್ಯಂತ ನಿರ್ಲಕ್ಷ್ಯಕ್ಕೆ ಗುರಿ ಮಾಡ್ತಾ ಇರುವ ಒಂದು ಅದ್ಭುತವಾದ ಕಲೆ ಪಾಕಕಲೆ. ಆರೋಗ್ಯಕ್ಕೆ ಪಾಕ ಬೇಕು, ಒಳ್ಳೆಯ ಸ್ವಾಸ್ಥ್ಯಕ್ಕೆ ಪಾಕ ಬೇಕು, ಮನಸ್ಸು ಅರಳುವುದಕ್ಕೆ ಪಾಕ ಬೇಕು. ಆ ಪಾಕಶಾಲೆ, ಒಳ್ಳೆಯ ಅಡುಗೆ ಮನೆ ಉಂಟು ಎಲ್ಲ ಕಡೆಗೆ, ಎಲ್ಲರ ಮನೆಯಲ್ಲಿ ಅವರ ಅಡುಗೆ ಮನೆ ಚೆನ್ನಾಗಿದೆ, ಯಾರೂ ಅಡುಗೆ ಮಾಡೋದಿಲ್ಲ. ತಕ್ಷಣ ಆನ್ಲೈನಲ್ಲಿ ಹಳಸಿದ ಆಹಾರಗಳನ್ನು, ಬಳಸಬಾರದ ಆಹಾರಗಳನ್ನು ಆರ್ಡರ್ ಮಾಡ್ತಾರೆ.
ಇಂದು ಬುದ್ಧಿಮಾತು ಕೇಳಿಸಿಕೊಳ್ಳುವ ವ್ಯವಧಾನ ಯಾರಿಗೂ ಇಲ್ಲ. ಹಿರಿಯರ, ಪೂರ್ವಿಕರ ಬುದ್ಧಿಮಾತು ಮೆಲುಕು ಹಾಕಿದರೆ ಅಭಿವೃದ್ಧಿಯ ಕಾರ್ಯ ಎತ್ತ ಕಡೆ ನಡೆದಿದೆ ಎಂಬ ಅರಿವಾಗುತ್ತದೆ ಎಂದರು. ಗ್ರಾಮೀಣ ಮತ್ತು ನಗರ ಭಾಗದ ಯುವ ಸಮುದಾಯ ನೋಡಿದರೆ ಯಾವ ಕಡೆ ಸಮಾಜ ಸಾಗುತ್ತಿದೆ ಎಂಬ ಅರಿವಾಗುತ್ತಿದೆ. ತಾಳ್ಮೆ, ಆಲೋಚಿಸುವ, ಕಾಯುವ ಶಕ್ತಿ ಯಾರಿಗೂ ಇಲ್ಲ. ಸಾಧನೆ ಎನ್ನುವುದು ದೂರ ಆಗುತ್ತಿದೆ ಎಂದರು.
ಒಳಗ್ಯಾಕ ಕೂತೇವ, ಇಳೆಯೊಳಗ ಜಳಕ ಮಾಡೋಣ ನಾವೂನು, ಮೋಡಗಳ ಆಟ ನೋಡೋಣ ಅನ್ನುವಂಥ ಸಾಲನ್ನು ಬರೆದಿದ್ದಾರೆ. ಈ ಸತತವಾಗಿ ಸುರಿತಾ ಇರುವಂಥ ಈ ಮಳೆಯ ನಡುವೆ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲ ಕನ್ನಡ ವಿಶ್ವವಿದ್ಯಾನಿಲಯದ ಸಂಗೀತ ಮತ್ತು ನೃತ್ಯ ವಿಭಾಗ.
ಶಿಕ್ಷಣ ವ್ಯವಸ್ಥೆ ಮುರಿದು ಕಟ್ಟುವ ಕಾರ್ಯ ಆಗಬೇಕಿದೆ. ಶಿಕ್ಷಣ ನೀತಿ ಏನೇ ಆದರೂ ವಿದ್ಯಾರ್ಥಿ ಭವಿಷ್ಯ ಏನು ಎಂಬುದನ್ನು ನೋಡಬೇಕಾಗಿದೆ. ಉದ್ಯೋಗಕ್ಕಾಗಿ ಶಿಕ್ಷಣವ ಅಥವಾ ಜವಾಬ್ದಾರಿಯುತ ನಾಗರಿಕನಾಗಿ ನಿರ್ಮಿಸುವ ಶಿಕ್ಷಣ ಬೇಕಾ ಎಂಬ ಪ್ರಶ್ನೆ ಇದೆ. ಶಿಕ್ಷಣ ರಾಜಕೀಯದ ದಾಳವಾಗುತ್ತಿದೆ ಎಂಬ ಆತಂಕ ಇದೆ ಎಂದರು. ಕೆಲವಷ್ಟೇ ವಿಷಯಕ್ಕಷ್ಟೇ ವಿದ್ಯಾರ್ಥಿಗಳ ದಾಖಲಾತಿ ಅಧಿಕ ಇದೆ. ಅನೇಕ ವಿಷಯದಲ್ಲಿ ದಾಖಲಾತಿ ಕಡಿಮೆಯಾಗುತ್ತಿದೆ ಎಂದು ವಿಷಾದಿಸಿದ ಅವರು, ಶಿರಸಿ ಹಸಿರಿನ ವಾತಾವರಣದ ನಡುವೆ ವಿಶಾಲ ಕಾಲೇಜಿನ ವಾತಾವರಣ ಇದೆ. ಹಂಪಿ ವಿಶ್ವವಿದ್ಯಾಲಯದ ಕಾರ್ಯ ಶಿರಸಿಗೂ ವಿಸ್ತರಿಸುವ ಕಾರ್ಯ ಮುಂದುವರೆದಿದೆ ಎಂದರು. ಇನ್ನು ಸಂಗೀತ ಕಲಾ‌ಕುಸುಮ ಕೃತಿ ಬಿಡುಗಡೆಗೊಳಿಸಿದ ವಿದ್ಯಾವಾಚಸ್ಪತಿ ಉಮಾಕಾಂತ್ ಭಟ್ ಕೆರೆಕೈ, ಸಮಾಜದ ನೀತಿ ಬದಲಾದಾಗ ಯಾವ ಶಿಕ್ಷಣ ನೀತಿಯೂ ಕೆಲಸ ಮಾಡದು. ರೀತಿ ನೀತಿಗಳು ಯಾರ ಸ್ವತ್ತೂ ಅಲ್ಲ ಎಂಬ ತೀರ್ಮಾನಕ್ಕೆ ಬರುತ್ತದೆ. ಆಯಾ ಸಮಾಜದ ಸಂತಸ ಹಾಗೂ ಸಂಕಟ ಗೊತ್ತಾಗುತ್ತದೆ. ಕಲೆಯ ಮೂಲಕ ಸಾಹಿತ್ಯಕ್ಕೆ ಬರುತ್ತದೆ. ಕಲೆ ಸಾಹಿತ್ಯದ ಕಣ್ಣು ಎಂದರು. ಸಂಸ್ಥೆ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ ಸಂಗೀತ ಕಲೆಯ ಓದುವ ಮಕ್ಕಳ ಸಂಖ್ಯೆ ಹೆಚ್ಚಬೇಕು ಎಂದರು. ಹಂಪಿ ವಿಶ್ವವಿದ್ಯಾಲಯದ ಸಂಗೀತ ನೃತ್ಯ ವಿಭಾಗದ ಮುಖ್ಯಸ್ಥ ವೀರೇಶ್ ಬಡಿಗೇರ್, ವಿದ್ಯಾರ್ಥಿಗಳನ್ನು ಸೆಳೆದು ಪಾಠ ಮಾಡಿದರೆ ಕಲಿಕೆಯತ್ತ ಬರುತ್ತಾರೆ. ಎಲ್ಲ ಕೊಟ್ಟರೂ ಮಕ್ಕಳಿಗೆ ಸಂಸ್ಕಾರ ಕೊಡಲಾಗುತ್ತಿಲ್ಲ. ಮಕ್ಕಳ ದೋಷದಷ್ಟೇ ಶಿಕ್ಷಕರ ಬೋಧನೆಯಲ್ಲೂ ದೋಷವಿದೆ. ಮಕ್ಕಳಲ್ಲಿ ಸಾಂಸ್ಕೃತಿಕ ಮನಸ್ಸು ಅರಳಿಸಬೇಕು, ಕೆರಳಿಸಬಾರದು ಎಂದರು. ವೇದಿಕೆಯಲ್ಲಿ ಸಂಗೀತ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಕೃಷ್ಣಮೂರ್ತಿ ಭಟ್ ಇದ್ದರು. ಬಳಿಕ ವಿವಿಧ ಗೋಷ್ಠಿ ಕೂಡ ನಡೆಯಿತು. ಪ್ರಾಚಾರ್ಯ ಜಿಟಿ ಭಟ್ ಸ್ವಾಗತಿಸಿದರು. ಸೀಮಾ ಭಾಗವತ್, ದಿವ್ಯಾ ಹೆಗಡೆ ನಿರ್ವಹಿಸಿದರು. ಸಂಜೀವ್ ಪೋತದಾರ್, ರಾಮಚಂದ್ರ ಹೆಗಡೆ ಅವರನ್ನು ಗೌರವಿಸಲಾಯಿತು. Nudisiri news desk, Sirsi.